ನೀವು ಒಬ್ಬ ಹಿಂದುಳಿದ ವರ್ಗದ, ಅತಿ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಡಿಸ್ಟರ್ಬ್ ಮಾಡಿ ಆ ವರ್ಗಕ್ಕೆ, ಇಡೀ ರಾಜ್ಯದಲ್ಲಿರುವಂಥ ಅತಿ ಹಿಂದುಳಿದ ವರ್ಗದ ಸಮುದಾಯದ ವರ್ಗಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರಿ, ದಲಿತ ವರ್ಗಕ್ಕೆ ಅವಮಾನ ಮಾಡ್ತಾ ಇದ್ದೀರಿ, ಮೈನಾರಿಟಿಗೆ ಅವಮಾನ ಮಾಡ್ತಾ ಇದ್ದೀರಿ. ಅಂದರೆ ನಿಮ್ಮ ಕಣ್ಣು ಮುಂದ್ಗಡೆ ಬೇರೆ ಯಾರೂ ಅಧಿಕಾರದಲ್ಲಿ ಇರಬಾರ್ದ, ಎಲ್ಲ ಬರೀ ಅಪ್ಪರ್ ಕಮ್ಯುನಿಟಿಯವ್ರು ಮಾತ್ರ, ನಿಮಗೆ ಬೇಕಾಗಿರುವಂಥವ್ರು ಮಾತ್ರ ಚೀಫ್ ಮಿನಿಸ್ಟರ್ ಆಗಿರ್ಬೇಕಾ, ಅಧಿಕಾರ ನಡೆಸ್ಬೇಕಾ? ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೇ ನಿಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಕಳ್ಳು ಕಿವುಚ್ತಾ ಇದೆ ನಿಮಗೆ, ನಾಚಿಕೆ ಆಗಲ್ವಾ ನಿಮಗೆ? ಮ್ಯಾಂಡೇಟ್ ಕೊಟ್ಟಿದ್ದಾರ ಸರ್ಕಾರ ನಿಮ್ಗೆ, ಏನಾದ್ರು ಮ್ಯಾಂಡೇಟ್ 66 ಸೀಟಿಗೆ ಬಂದು ನಿಲ್ಸಿದಾರಲ್ವಾ, ನೀವು ಕಾಯ್ಬೇಕಲ್ವಾ 5 ವರ್ಷದವರೆಗೂ? 5 ವರ್ಷದವರೆಗೂ ಕಾಯಿರಿ, ನೆಕ್ಸ್ಟ್ ಚುನಾವಣೆಗೆ ಹೋಗೋಣ, ಅವಾಗ ಜನರು ಯಾರು ಆಶೀರ್ವಾದ ಮಾಡ್ತಾರೋ ಅವ್ರು ಮಾಡಲಿ. ಅದು ಬಿಟ್ಬಿಟ್ಟು ನೀವು ಗವರ್ನರ್ ನಮ್ಮ ಕೈಯಲ್ಲಿದ್ದಾರೆ, ಸರ್ಕಾರ ನಮ್ಮ ಕೈಯಲ್ಲಿದೆ, ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿಗಳು ನಮ್ಮ ಕೈಯಲ್ಲಿದ್ದಾವೆ ಅಂತ ಎಲ್ಲ ಕಡೆನೂ ಇಡೀ ದೇಶದಲ್ಲಿ ನೀವು 2014ರಿಂದ ಇಲ್ಲಿಯವರೆಗೆ 10 ರಾಜ್ಯಗಳನ್ನು ಉರುಳಿಸಿದಿರಿ. 10 ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಡಿಸಾಲ್ವ್ ಮಾಡಿಸಿ ನೀವು ಸರ್ಕಾರ ರಚನೆ ಮಾಡುವಂಥ ಕೆಲಸವನ್ನು ಮಾಡಿದಿರಿ. 10 ರಾಜ್ಯ ಇನ್ಕ್ಲೂಡಿಂಗ್ ಕರ್ನಾಟಕ ಪ್ರೀವಿಯಸ್ ಗೌರ್ಮೆಂಟು ಸೇರಿ 2019ರಲ್ಲಿ ಸಮ್ಮಿಶ್ರ ಸರ್ಕಾರ ಏನಿತ್ತು ಅದನ್ನು ಉರುಳಿಸುವಂಥ ಕೆಲಸವನ್ನು ಮಾಡಿದ್ವಿ. ಇದಕ್ಕೆ ಭಾಳ ಸ್ಪಷ್ಟವಾಗಿದೆ, ರಾಜ್ಯದ ಮುಖಂಡರುಗಳು ಅಶೋಕ್ ಇರ್ಬೋದು, ಅಶ್ವಥ್ ನಾರಾಯಣ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಕುಮಾರಸ್ವಾಮಿ ಆದಿಯಾಗಿ ಕೈ ಜೋಡಿಸಿದ್ದಾರೆ, ಒಂದು ಪ್ರೀ ಪ್ಲಾನ್ ಮಾಡಿದ್ದಾರೆ. ಸಿದ್ದರಾಮಯ್ಯವರು ಡಿಸ್ಟರ್ಬ್ ಮಾಡಬೇಕು ಅಂದ್ರೆ ಮೂಡ ಹಗರಣದಲ್ಲಿ, ಮೂಡ ವಿಚಾರದಲ್ಲಿ ಏನೂ ಇಲ್ಲ, ಭಾಳ ಬ್ಯೂಟಿಫುಲ್ ಆಗಿ ಸ್ಪಷ್ಟೀಕರಣ ಕೊಟ್ಟಿದ್ದು, ದಾಖಲೆಗಳ ಸಮೇತ ಮಾಧ್ಯಮಗಳು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಗವರ್ನರ್ ಆಫೀಸ್ಗೂ ನಾವು ಕಳಿಸುವಂಥ ಕೆಲಸವನ್ನು ಮಾಡಿದ್ದೀವಿ, ಚೀಫ್ ಸೆಕ್ರೆಟರಿನೂ ಕಳಿಸಿದ್ದಾರೆ. ಇದರಲ್ಲಿ ಏನು ತಪ್ಪಿದೆ ಅನ್ನುವಂಥ ದಯಮಾಡಿ ಹೇಳಬೇಕು. ಪರ್ಯಾಯವಾಗಿ ನಮ್ಮ ಜಾಗವನ್ನು, ಅವ್ರ ಜಾಗವನ್ನು 3 ಎಕರೆ 16 ಕುಂಟೆ ಇಲ್ಲಿಗಲ್ಲಾಗಿ ಮೂಡಾದವ್ರು ತಗೊಂಡು ಅಕ್ವೈರ್ ಮಾಡಿಕೊಂಡು ತಪ್ಪಾಗಿದೆ ಅಂತ ಅವರೇ ಒಪ್ಕೊಂಡು ಪರ್ಯಾಯವಾಗಿ ಪರಿಹಾರವನ್ನು ಕೊಟ್ಟಿರುವಂಥದ್ದು ತಪ್ಪು ಅಂತ ಅನ್ನುವಂಥದ್ದಾದರೆ, ಹಗರಣ ಮಾಡಿರುವಂಥವ್ರು ಎಷ್ಟು ಜನ ಇದರಲ್ಲಿ? ಯಾಕೆ ಪಾದಯಾತ್ರೆಗೆ ನೀವು JDSನವ್ರು ಬೆಂಬಲ ಕೊಡ್ತಾ ಇಲ್ಲ? JDSನವ್ರು ಹೇಳ್ಬೇಕಲ್ವಾ? ನೀವು ಒಟ್ಟಿಗೆ ಮೊನ್ನೆ ಭಾನುವಾರ ಪ್ರೆಸ್ ಮೀಟ್ ಮಾಡಿ ಒಟ್ಟಿಗೆ ಹೋಗ್ತೀವಿ ಅಂತ ಹೇಳಿದ್ರು. ಇದಕ್ಕಿಂತ ಕುಮಾರಸ್ವಾಮಿಯವರು ಯಾವುದೋ ಒಂದು ಪಿಳ್ಳೆ ನೆಪ ಇಟ್ಕೊಂಡು ನಾನು ಹೋಗಲ್ಲ, ಪಾದಯಾತ್ರೆಗೆ ಹೋಗಲ್ಲ ಅಂತಂದ್ರೆ ಏನರ್ಥ? ಜನರ ಪಬ್ಲಿಕ್ ಮೈಂಡಲ್ಲಿ JDS ಕುಮಾರಸ್ವಾಮಿಯವರು ಒಳ್ಳೆಯದಾಗಬೇಕು ಅಂತನಾ? ನಿಮ್ಮದು ಪಾತ್ರ ಇಲ್ವಾ? ಅಬ್ರಾಮ್ ಕೊಟ್ಟಿರುವಂಥದ್ದು ನೋಟಿಸ್ ವಿಚಾರದಲ್ಲಿ HD ಕುಮಾರಸ್ವಾಮಿಯವ್ರ ಪಾತ್ರ ಇಲ್ವಾ? ದಯಮಾಡಿ ನೀವು ಬಂದು ಹೇಳಿ, ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮುಂದ್ಗಡೆ ಹೋಗಿ ನೀವು ಹೇಳಿ, ಆಣೆ ಮಾಡಿ ಹೇಳಿ, ಇಲ್ಲ ನಂದು ಯಾವುದೂ ಪಾತ್ರ ಇಲ್ಲ ಇಲ್ಲಿ ಅಂತ. ಸರ್ಕಾರ ಬೀಳಿಸುವಂಥದ್ದು, ಸಿದ್ದರಾಮಯ್ಯ ಇಳಿಸುವಂಥದ್ದಕ್ಕೆ ನಾವು ಯಾರೂ ಪ್ರಯತ್ನ ಪಟ್ಟಿಲ್ಲ ಅಂತ ಆ ವಿಜಯೇಂದ್ರ BJP ಎಲ್ಲ ಹೋಗಿ ದಯಮಾಡಿ ಒಂದು ಪ್ರಮಾಣ ಮಾಡಿ ನೋಡೋಣ, ಪ್ರಮಾಣ ಮಾಡಿ ಹೇಳಿ.